ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ದ್ವಾರಕೆಯ ಬಲರಾಮನ ಅಥವಾ ಯಾದವರ ಸಹಾಯವನ್ನು ಪಡ್ಕೊಳ್ಳೋಕೆ ಅಂದ್ಬಿಟ್ಟು ಅರ್ಜುನ ದ್ವಾರಕೆ ಕಡೆಗೆ ಪ್ರಯಾಣ ಮಾಡ್ತಾನೆ. ಅದು ಸುಭದ್ರೆಯ ಜೊತೆಗೆ ಹೋಗ್ತಾ ದಾರಿ ಉದ್ದಕ್ಕೂ ಅವನು ಹಳೆ ನೆನಪುಗಳನ್ನ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಆಗ ಸೂತ ಹೇಳ್ತಾನೆ, ಬೆಳದಿಂಗಳು ತಂಪಾಗಿದೆ, ನೀವು ಸ್ವಲ್ಪ ಮಲ್ಕೊಳ್ಳಿ ಅಂತ ಹೇಳಿದಾಗ ಅರ್ಜುನ ಚಂದ್ರನನ್ನ ನೋಡ್ತಾನೆ. ಚಂದ್ರನ ಮೈಗೆ ಗಾಳಿಯ ಧೂಳು ಮೆತ್ಕೊಂಡ ಹಾಗೆ ಅನ್ಸುತ್ತೆ. ಮಳೆ ಬರದೆ ಅದನ್ನ ತೊಳ್ಕೊಳ್ಳೋ ಹಾಗಿಲ್ಲ ಅಲ್ವಾ ಅಂತ ಯೋಚನೆ ಮಾಡ್ತಾನೆ. ಅರ್ಜುನ ಹೇಳ್ತಾನೆ, 8-10 ದಿನ ನಿದ್ದೆನೇ ಇಲ್ಲದೆ ಇರಬಲ್ಲೆ ನಾನು, ನನಗೆ ಸ್ವಲ್ಪನೂ ಜಡರು ಕಾಣೋದಿಲ್ಲ ಅಂತ ಹೇಳ್ತಾನೆ. ಸಾರಥಿ ಮತ್ತೇನು ಮಾತಾಡೋದಿಲ್ಲ, ಕುದುರೆಗಳ ಕಡೆಗೆ ತಿರುಗಿ ಕೂತ್ಕೋತಾನೆ. ಅವು ಮುಂದಿನ ರಥದ ಹಾದಿಯಲ್ಲಿ ತಂಪಾಡಗ ಹೋಗ್ತಾ ಇರುತ್ತೆ. ಸಾರಥಿ ತೂಕುಡಿಸ್ತಾ ಇರೋದು ಹಿಂದಿನಿಂದ ನೋಡ್ತಿದ್ದ ಅರ್ಜುನನ್ಗೆ ಗೊತ್ತಾಗತ್ತೆ. ಆದ್ರೆ ಅವನದನ್ನ ಉಪೇಕ್ಷಿಸ್ತಾನೆ. ಪಾಂಚಾಲಿಯ ಸ್ವಯಂವರದ ಕಡೆಗೆ ಅವನ ಮನಸ್ಸು ಮತ್ತೆ ಹೋಗುತ್ತೆ. ಪಾಂಚಾಲಿಯ ಸ್ವಯಂವರದಲ್ಲಿ ಮತ್ಸ್ಯಯಂತ್ರ ಹೊಡೆದಾಗ್ಲೇ ಅಲ್ವಾ ಅರ್ಜುನನಂತ ಬಿಲ್ಲುಗಾರ ಇಡೀ ಆರ್ಯಾವರ್ತದಲ್ಲಿ ಇಲ್ಲ ಅನ್ನೋ ಹೆಸರು ಪಡ್ಕೊಂಡಿದ್ದು. ಆಗ್ಲೇ ಎಷ್ಟು ವರ್ಷ ಆಯ್ತು? ಆಯ್ತಲ್ಲ 26ರ ಮೇಲೆ. ಹಳೆ ಹೆಸರಾಯ್ತು. ಹಳಬರಿಗೆ ಮರೆತು ಹೋಗಿರುತ್ತದು, ಹೊಸಬರಿಗೆ ಪ್ರತ್ಯಕ್ಷ ಜ್ಞಾನ ಇರೋದಿಲ್ಲ. ಯಾಕೆಂದ್ರೆ ಯಾರು ಅದನ್ನೆಲ್ಲ ನೋಡಿರೋದಿಲ್ಲ. ಈ ಯುದ್ಧ ಅನ್ನೋದೊಂದು ಆಗ್ಬಿಡ್ಲಿ, ಸಮಸ್ತರಿಗೂ ಈ ಅರ್ಜುನನ ಭುಜಶಕ್ತಿ, ಆಯುಧದ ಸಿದ್ಧಿ ಎಷ್ಟು ಎಷ್ಟು ಅಸಾಮಾನ್ಯ ಅನ್ನೋದನ್ನ ತಾನು ತೋರಿಸ್ತೀನಿ. ಗುರುಗಳ ಅಡಿಪಾಯ ಹಾಕಿರೋದು, ಅದರ ಮೇಲೆ ಮಾಡಿರೋ ಸಾಧನೆ ಅವ್ರಿಗೂ ಗೊತ್ತಿರೋದಿಲ್ಲ. ತಿಳಿಸಿ ತೋರಿಸುವಂತಹ ಪ್ರಸಂಗನೇ ಮೊದಲು ಬಂದೇ ಇಲ್ವಾ, ಬಂದು ಇರಲಿಲ್ಲ. 12 ವರ್ಷದ ವನವಾಸವನ್ನ ಈ ಅರ್ಜುನ ಪೂರ್ತಿ ದಂಡ ಮಾಡಿಕೊಂಡ್ಲೇ ಇಲ್ಲ. ಮೊದಲು 6 ವರ್ಷ ಕಾಡು ಮೃಗಗಳ ಬೇಟೆಯಲ್ಲೇ ಕಳೆಯಿತು. ಹಾರೋ ಹಕ್ಕಿ, ದೂರದಲ್ಲಿ ಓಡುವಂತಹ ಜಿಂಕೆ, ಅಪೂರ್ವಕ್ಕೆ ಜಾಡರು ಸಿಕ್ಕುವ ಹುಲಿ, ಚಿರತೆಗಳು, ಎಷ್ಟು ಮಹಾ ಸಾಧನೆ ಆಗಕ್ಕೆ ಸಾಧ್ಯ. ಆದರೆ ಅರ್ಜುನ, ಮುಂದೆ ಯುದ್ಧ ಆದರೆ ನಿನ್ನಿಂದಲೇ ನಾವು ಗೆಲ್ಲಬೇಕು. ಆಚಾರ್ಯರಿಂದ ನೀನು ಕಲ್ತಿರೋದೇನೋ ಅಗಾಧವಾಗಿದೆ, ಆದರೆ ಸಂಖ್ಯಾಬಲವನ್ನು ಗುಣಬಲದಿಂದ ಎದುರಿಸಬೇಕಾದ ಪ್ರಸಂಗ ನಮಗೆ ಬರಬಹುದು. ಇಲ್ಲಿಂದ ಹಿಮಾಲಯವನ್ನ ಹತ್ತಿ ಹೋಗು. ಕಿರಾತರು ಅನ್ನೋ ಒಂದು ಕುಲ ಇರೋದು ನಿನಗೆ ಗೊತ್ತೇ ಇದೆ ಅಲ್ವಾ? ಮಲಗಿರೋ ಸಿಂಹವನ್ನ ಕೆಣಕಿ ಎಬ್ಬಿಸಿ ಆನಂತರ ಬಾಣದಿಂದ ಹೊಡೆದು ಮಲಗಿಸ್ತಾರಂತೆ ಅವರು. ಅವ್ರ ಪೈಕಿ ಯಾರ್ದಾದ್ರೂ ಸ್ನೇಹ ಮಾಡ್ಕೊಂಡು ಅಭ್ಯಾಸ ಮಾಡು. ಹಾಗೆ ನಮ್ಮನ್ನೆಲ್ಲ ಹುಟ್ಟಿಸಿದ ದೇವಜನಗಳ ಲೋಕಕ್ಕೆ ಹೋಗ್ಬಾ. ಅವರಲ್ಲಿ ಇಂದ್ರ ನಿನ್ನನ್ನು ಹುಟ್ಟಿಸಿದವನು, ಅವರ ಧರ್ಮಗುರು ನನ್ನ ಪಿತನಂತೆ, ಸೇನಾಪತಿ ಭೀಮನ ಅಪ್ಪನಂತೆ. ಅಮ್ಮ ಹೇಳ್ತಾ ಇದ್ರು, ಸಂಬಂಧ ಹೇಳ್ಕೊಂಡ್ರೆ ಅಕ್ಕರೆಯಿಂದ ಕಾಣ್ತಾರೆ ನಮಗೆ, ಅಂದ್ರೆ ನಿನಗೆ ವಿದ್ಯೆಯನ್ನು ಕಲಿಸ್ತಾರೆ. ನಮ್ಮ ಆರ್ಯ ಪ್ರಾಚೀನತಮ ಜ್ಞಾನವೆಲ್ಲ ದೇವಜನರಿಗೆ ಗೊತ್ತಿದೆಯಂತೆ. ಪರ್ವತದ ತುದಿಯಲ್ಲಿ ನಿಂತು ಕೆಳಗಡೆ ಸಣ್ಣ ಚಿಕ್ಕೆ ಹಾಗೆ ಕಾಣುವಂತಹ ಅಥವಾ ಕಾಣಿಸದೇ ಇರೋ ಲಕ್ಷ್ಯಕ್ಕೂ ಕೂಡ ಅವರು ಗುರಿ ತಪ್ಪದೆ ಹೊಡಿತಾರಂತೆ. ದೂರಗಾಮಿ ಬಾಣಶಕ್ತಿ ಅವರದಂತೆ ಅಂತೇಳಿ ಅಣ್ಣ ಹೇಳಿದ್ದ. ಜೂಜಾಡೋದೊಂದು ಬಿಟ್ಟರೆ ಅಣ್ಣನಿಗಿರೋಷ್ಟು ವಿವೇಕ ಬೇರೆ ಯಾರಿಗೂ ಇಲ್ಲ. ಗುರುಗಳು ನನಗೆ ಕಲಿಸಿದ್ದೇನು ನಿಜವೇ, ಆದರೆ ಅದು ಅಗಾಧವಾದದ್ದೇನೆ. ನನ್ನ ಸಾಧನೆ ಇಲ್ಲದೇನೆ ಗುರುಗಳ ಪ್ರಯತ್ನ ಸಾರ್ಥಕ ಆಗ್ತಿತ್ತಾ ಅನ್ನೋ ವಿಚಾರ ಹುಟ್ಟಿತು. ಮನಸ್ಸು ಶಿಕ್ಷಣ ಮತ್ತು ಸಾಧನೆಗಳ ಮಹತ್ವವನ್ನು ತುಲನಾತ್ಮಕವಾಗಿ ನೋಡೋಕ್ಕೆ ಶುರು ಮಾಡಿತು. ಅದೇ ಗುರುಗಳು ನನ್ನ ಜೊತೆಯಲ್ಲೇನೆ ಹಲವಾರು ಶಿಷ್ಯರಿದ್ರು, ಆದರೆ ಬೇರೆ ಯಾರಿಗೂ ನನ್ನಷ್ಟು ಬಾಣಶಕ್ತಿ ಬರಲಿಲ್ಲ. ಯಾಕೆ ಅಂದರೆ ಅರ್ಜುನನ ಸಾಧನೆ ಇತರರಿಗೆ ಇರಲಿಲ್ಲ. ಅರ್ಜುನ ಸಾಧನೆ ಮಾಡಲಿಲ್ಲ, ಅವನು ಮನಸ್ಸು ಸಾಧನೆಯನ್ನ ಮಹತ್ವವನ್ನು ಹಿಗ್ಗಿಸಿತ್ತು. ಆದರೂ ಕೂಡ ಪ್ರೀತಿ ತೋರುವಂತಹ ಗುರುಗಳ ಬಗೆಗೆ ಭಕ್ತಿ ಬೇಕು ಅಂತ ಅವನ ಮನಸ್ಸು ತನಗೆ ತಾನೇ ಹೇಳ್ಕೊಳ್ಳುತ್ತೆ. ಕಿರಾತರಲ್ಲಿ ದೇವಲೋಕದವರಲ್ಲಿ ನಾನೇನೋ ಹೋಗಿ ಅಭ್ಯಾಸ ಮಾಡಿ ಬರಬೇಕು ಅನ್ನೋ ವಿಚಾರ ಹುಟ್ಟಿತ್ತು, ಅವನಲ್ಲೇ ಹುಟ್ಕೊಂತು. ಆ ದೂರದೃಷ್ಟಿ ಬೇರೆ ಯಾರಿಗಿದೆ? ಕೊನೆಗೆ ಅಣ್ಣ ನನ್ನನ್ನು ಕರೆದ, ಹಳ್ಳದ ದಡದಲ್ಲಿ ಕೂರಿಸ್ಕೊಂಡು ಹೇಳ್ದ, ನೋಡು, ಧೈರ್ಯ, ಶೌರ್ಯ, ಧರ್ಮಜ್ಞಾನಗಳಲ್ಲಿ ನಿನಗಿರೋಷ್ಟು ಬೇರೆ ಯಾರಿಗೂ ಇಲ್ಲ. ನಕುಲ ಸಹದೇವರು ಎಷ್ಟಾದರೂ ಚಿಕ್ಕವರು ಚಿಕ್ಕವ್ರು ಹಾಗೆ ಕಾಣ್ತಾರೆ, ಯಾವುದನ್ನು ಸ್ವತಂತ್ರ ಮಾಡಿಸೋದಿಲ್ಲ. ನೀನೊಬ್ಬನೇ ನನ್ನ ತಮ್ಮ. ನಿನ್ನ ಬಿಲ್ಲಿನ ಭಯದಿಂದಲೇ ದುರ್ಯೋಧನ ರಾಜ್ಯವನ್ನು ಹಿಂತಿರುಗಿಸಿದ್ರೆ ಭೀಮ ಮೇಲ್ ನುಗ್ಗೇನೋ ಹೊಡಿಬಹುದು, ಆದರೆ ಅದು ಪಶುಮಠದ ಯುದ್ಧ. ದೂರದಿಂದ ಬಾಣ ಪ್ರಯೋಗಣವನ್ನ ಮಾಡಿ ಶತ್ರುವಿನ ಕಂಗಾಲು ಕೆಡಿಸುವಂತಹ ಬಿಲ್ಲುಗಾರಿಕೆ ಮುಂದುವರೆದ ಅಸ್ತ್ರ, ಶಸ್ತ್ರಕ್ಕಿಂತ ಅಸ್ತ್ರ ದೊಡ್ಡದು ಅಂತ ಹೇಳಿದ್ದ. ಹೌದು, ಬಿಲ್ಲಿನ ಮಹತ್ವ ಅಣ್ಣನಿಗೆ ಗೊತ್ತು. ಮರದ ಕೊಂಬೆ, ಕಲ್ದುಂಡಿ ಮೊದಲಾಗಿ ಕಾಡು ಜನರ ಒರಟು ಉಪಕರಣದ ಭೀಮನಿಗೆ ಇದೆಲ್ಲ ಹೇಗೆ ಗೊತ್ತಾಗುತ್ತೆ? ಕೈಲಿ ಗದೆ ಹಿಡ್ಕೊಂಡು ಧೃತರಾಷ್ಟ್ರನ ಮಕ್ಕಳನ್ನೆಲ್ಲ ಜಜ್ಜಿ ಹಾಕ್ತೀನಿ ಅಂತ ಪ್ರತಿದಿನ ಪ್ರತಿಜ್ಞೆ ಮಾಡ್ತಾನೆ. ಅವನಿಗೆ ಯುದ್ಧತಂತ್ರ ಗೊತ್ತಾ? ಎದುರಿಂದ ಬಾಣಗಳ ಸುರಿಮಳೆ ಆಗ್ತಿದ್ರೆ ಗದೆ ಹಿಡ್ಕೊಂಡು ಹತ್ರ ಹತ್ರ ಹೋಗೋದಾದ್ರೂ ಹೇಗೆ? ಒರಟು ಶಸ್ತ್ರ, ಒರಟು ಮಾತು. ಯುದ್ಧ ಅಂದ್ರೆ ಬರೀ ಜಜ್ಜಿ ಹಾಕುವಂತಹ ಬಾಳೆದಿಂಡ, ಅವನು ಹಾಗೆ ಮಾತಾಡೋದು. ಈಗ ಬೇಕಾಗಿರೋದು ಕೌಶಲ. ನೋಡಿದವರು ಕೇಳಿದವರು ಮೂಗಿನ ಮೇಲೆ ಕೈ ಇಟ್ಕೊಳ್ಬೇಕು, ಅಂತಹ ಕೌಶಲ ಬೇಕು ಅಂತ ಅರ್ಜುನ ಅನ್ಕೋತಾನೆ. ಬೆಳದಿಂಗಳು ಸ್ಪಷ್ಟವಾಗಿರುತ್ತೆ, ಸ್ವಲ್ಪ ದೂರ ಗುಡ್ಡಗಳಿಲ್ಲದಂತಹ ಬಯಲಿರುತ್ತೆ. ದೂರದಲ್ಲಿ ಸುತ್ತ ಗುಡ್ಡಗಳು ಏರಿ ಮಧ್ಯದಲ್ಲಿ ದೊಡ್ಡ ತಟ್ಟೆ ಹಾಗೆ ಕಾಣಿಸುವಂತಹ ಬಯಲು ಹಾಲು ಬೆಳದಿಂಗಳು ಅಲ್ಲಿ ತುಂಬಿ ನಿಂತಿರುತ್ತೆ. ಸದ್ದು ಧೂಳುಗಳನ್ನ ಎಬ್ಬಿಸ್ಕೊಂಡು ಹೋಗ್ತಾ ಇರೋ ರಥಗಳ ಸಾಲು ಬೆಳದಿಂಗಳನ್ನ ಕಳಕಿ ಹಾಳು ಮಾಡ್ತಾ ಇದೆಯೋ ಅನ್ನೋ ಭಾವ ಅರ್ಜುನನಿಗೆ ಇದ್ದಕ್ಕಿದ್ದ ಹಾಗೆ ಹುಟ್ಟುತ್ತೆ. ರಥಗಳನ್ನೆಲ್ಲ ಒಂದು ಗಳಿಗೆ ಸ್ಥಗಿತಗೊಳಿಸಿ ಅಂತ ಹೇಳೋಣವಾ ಅಂತ ಮನಸ್ಸು ಬರುತ್ತೆ. ಯಾಕೆ ಅಂತ ಕೇಳಿದ್ರೆ ಏನು ಹೇಳಬೇಕು? ಅಥವಾ ಯಾಕೆ ಅಂತ ಯಾರು ಕೇಳ್ದೇನೂ ಇರಬಹುದು. ಆದರೆ ಇವನೆಂತಹ ಹುಚ್ಚ, ಇದಕ್ಕಿದ್ದಾಗೆ ನಿಲ್ಲಿಸ್ತಾನೆ ಅಂತ ಅನ್ಕೋಬಹುದಲ್ವಾ ಅಂತ ಅರಿವಾಗತ್ತೆ.
ಮೌನವಾಗಿ ಸುತ್ತ ನೋಡ್ತಾ ಕೂತ್ಕೋತಾನೆ. ಈ ಕಡೆ ಸೆಕೆ ಸ್ವಲ್ಪ ಕಡಿಮೆ ಇರುತ್ತೆ. ನಿಶಬ್ದವಾದ ಬೆಳದಿಂಗಳು ಸೆಕೆಯನ್ನು ಇಳಿಸಿದೆ. ನಿದ್ದೆ ಎಚ್ಚರಗಳನ್ನು ಮೀರಿದ ಸಮಾಧಾನ ಹುಟ್ಟುತ್ತಾ ಇದೆ ಅನ್ಕೋತಾನೆ. ಇದ್ದಕ್ಕಿದ್ದ ಹಾಗೆ ನೆನಪಾಗತ್ತೆ. ಸಾರಥಿ, ತುಷ್ಟ ಅಂತ ಕೂಗ್ತಾನೆ. ಅವನು ಅರೆ ನಿದ್ದೆಯಲ್ಲಿ ಇರೋದು ಗೊತ್ತಾಗತ್ತೆ. ಕೂತಲ್ಲಿಂದ ಎದ್ದು ಒಂದು ಬಾಣದ ಬುಡವನ್ನ ಅವನ ಕುತ್ತಿಗೆಗೆ ಮುಟ್ಟಿಸ್ತಾನೆ. ಗಾಬರಿಯಿಂದ ತಲೆ ಕೊಡವುಕೊಳ್ತಾನೆ ಅವನು, ಹಿಂತಿರುಗಿತಾನೆ. ಆವಾಗ ಅರ್ಜುನ ಕೇಳ್ತಾನೆ, ಯಾವುದಾದ್ರೂ ಸೋಮರಸ ಇದೆಯಾ ಅಂತ. ಆಗ ತುಷ್ಟ ಹೇಳ್ತಾನೆ, ಶುದ್ಧ ಸೋಮಲತೆಯದು ಇಲ್ಲ, ಭೂತಾಳೆ ಮರದಿಂದ ತೆಗೆದಿದ್ದಿದೆ. ವೃಕ್ಷಸ್ಥಳದಲ್ಲಿ ಒಂದು ಚಕ್ರದ ಚೀಲವನ್ನು ತುಂಬಿಕೊಟ್ರು, ಸೆಕೆಗೆ ಹುಳಿ ಬಂದಿರಬಹುದು ಅನ್ಸುತ್ತೆ ಅಂತಾನೆ. ಮಿಶ್ರ ಮಾಡ್ಲಿಕ್ಕೆ ಹಾಲು ಕೂಡ ಇಲ್ವಾ ಅಂತ ಕೇಳಿದಾಗ, ಇಲ್ಲ ಮಹಾರಾಜ ಅಂತ ಅವನು ಹೇಳ್ತಾನೆ. ಆಯ್ತು, ಅದನ್ನೇ ಸ್ವಲ್ಪ ತಗೊಂಡ್ ಬಾ ಅಂತ ಹೇಳ್ತಾನೆ. ತುಷ್ಟ ರಥವನ್ನ ನಿಲ್ಸೋದಿಲ್ಲ. ಮುಂದಿನ ರಥದವನಿಗೆ ಕೂಗಿ ಹೇಳ್ತಾನೆ. ಅವನು ತನ್ನ ಮುಂದಿನದವನಿಗೆ ಹೇಳ್ತಾನೆ. ನಾಲ್ಕನೇ ಇದರಲ್ಲಿ ತಂದಿದ್ದಂತಹ ಶುದ್ಧ ಸಸ್ಯದ ಸುರಿಯನ್ನ ಅವರೆಲ್ಲ ಹದವಾಗಿ ರಾತ್ರಿನೇ ಕುಡ್ದಿರ್ತಾರೆ. ಉಳಿದಿದ್ದ ಸ್ವಲ್ಪವನ್ನ ಮರದ ಜಾಡಿಗೆ ಹಾಕಿ ಓಡೋ ರಥದಿಂದ ಇಳಿದು ಒಬ್ಬ ತಂದು ಈ ಸಾರಥಿ ಕೈಗೆ ಕೊಡ್ತಾನೆ. ಮತ್ತೆ ಓಡ್ ಹೋಗಿ ತನ್ನ ರಥವನ್ನ ಹತ್ತಿ ಕೂತ್ಕೋತಾನೆ. ಸಾರಥಿ ತುಷ್ಟ ಗೌರವದಿಂದ ಎರಡು ಕೈಗಳಿಂದಲೂ ಮಹಾರಾಜನ ಮುಂದೆ ಹಿಡ್ಕೋತಾನೆ. ಜಾಡಿ ಮುಚ್ಚಳವನ್ನ ತೆಗೆದು ಎರಡು ಗುಟುಕು ಕುಡಿದ ನಂತರ ಅರ್ಜುನನಿಗೆ ಎದುರುಗಡೆ ಮಲಗಿರೋ ತನ್ನ ಹೆಂಡತಿ ನೆನಪಾಗತ್ತೆ. ಎಬ್ಸಿ ಅವಳಿಗೂ ಪಾಲ್ ಕೊಡೋಣ ಅನ್ಸುತ್ತೆ. ಸೂರೆ ಅಂದ್ರೆ ಅವಳಿಗೆ ತನ್ನ ಹಾಗೇನೆ ತುಂಬಾ ಪ್ರೀತಿ. ದ್ವಾರಕೆ ಜನಗಳೇ ಹಾಗೆ ಅನ್ಸುತ್ತೆ. ಬರೀ ದ್ವಾರಕೆ ಅಂತಲ್ಲ, ಯಾದವರೆಲ್ಲರೂ ಕೂಡ ಪಾನಪ್ರಿಯರೇನೆ. ಕೂತಲ್ಲಿಂದ ಬಗ್ಗಿ ಮಲಗಿದ್ದ ಅವಳು ಬಲಭುಜವನ್ನ ಹಿಡಿದು ಅಲಗಾಡಿಸ್ತಾನೆ. ಅವಳಿಗೆ ಎಚ್ಚರಿಕೆ ಆಗೋದಿಲ್ಲ. ಇನ್ನೊಮ್ಮೆ ತಿವಿತಾನೆ. ಅರೆ ಎಚ್ಚರಿಕೆ ಆಗಿರಬಹುದು. ಸ್ವಲ್ಪ ಮಿಸುಕ್ತಾಳೆ, ಆದ್ರೆ ಹೊರಳ್ತಾಳೆ. ತೂಗೋ ರಥದಲ್ಲಿ ಮಗ್ಗಲು ಹೊರಳಿ ಮತ್ತೆ ನಿದ್ದೆ ಮಾಡ್ತಾಳೆ. ಅರ್ಜುನನಿಗೆ ಸಿಟ್ಟು ಬರುತ್ತೆ, ಬೇಸರನೂ ಆಗುತ್ತೆ. ಈಗ ಎಬ್ಬಿಸ್ಬಿಟ್ಟು ಕೊಟ್ರೆ ನಿದ್ದೆಗಣ್ಣಲ್ಲಿ ಕುಡಿದು ಇನ್ನೂ ಅಷ್ಟು ನಿದ್ದೆ ಮಾಡ್ತಾಳೆ. ಕುಡಿಯೋದು ಮೈ ಮರೆತು ನಿದ್ದೆ ಕತ್ತಲಿಗೆ ಸೇರ್ಬಿಡೋದು ಕಲ್ಲ ಅಂತ ಅವನಿಗನ್ಸುತ್ತೆ. ತಾನೇ ಮತ್ತೆ ಒಂದೆರಡು ದೊಡ್ಡ ಗುಟ್ಟಕ್ಕೂ ಹೀರ್ತಾನೆ. ಹುಳಿ ಸ್ವಲ್ಪ ಹೆಚ್ಚಾಗಿದೆ ಅನ್ಸುತ್ತೆ. ಆಗ ತಾನೇ ಮರದಿಂದ ಇಳಿಸಿರ್ಬೇಕು, ಜೊತೆಗೆ ಹಾಲು ಜೇನನ್ನು ಸೇರಿಸಿರ್ಬೇಕು. ಅದೀಗ ಸರಿಯಾದ ಸುರೆ ಅಂದ್ಕೊಳ್ತಾ ಇರ್ಬೇಕಾದ್ರೆ ಒಬ್ಬನೇ ಕುಡಿಯೋಕೆ ಬೇಸರ ಅನ್ಸುತ್ತೆ. ಸರಿಯಾದ ಸಕ್ಕರೆ ಇಲ್ಲದೆ ಅದೆಂತಹ ಪಾನ ಅನ್ನೋ ಬಯಕೆಯನ್ನ ಮರೀಲಿಕ್ಕೆ ಅವನು ರಥದಿಂದ ಹೊರಗಡೆಗೆ ನೋಡ್ತಾನೆ. ದೂರದ ಬೆಟ್ಟದ ಸಂಧಿಯಲ್ಲಿ ಚಂದ್ರ ತನ್ನ ಜೊತೆಗೂ ಮೌನ ಪ್ರಯಾಣದ ಜೊತೆಗಾರನಾಗಿದ್ದಾನೆ ಅನ್ಸುತ್ತೆ. ಒಂದು ಗುಡ್ಡದ ಬೆನ್ನಿನಿಂದ ಇನ್ನೊಂದು ಗುಡ್ಡದ ಬೆನ್ನಿಗೆ ಸದ್ದಾಗದ ಮಾರ್ದವತೆಯಿಂದ ಅವನು ತೇಲ್ತಾ ಇದ್ದಾನೆ. ಹಾಗೇನೆ ಕುದುರೆಗಳ ಗೊರಸು ಮತ್ತು ರಥಚಕ್ರಗಳು ಕೂಡ ನಿಶಬ್ದವಾಗಿ ಚಲಿಸೋದನ್ನ ಕಲ್ತಿವ್ಯಾ ಅನ್ಸುತ್ತೆ. ಬೆಳದಿಂಗಳು ಸದ್ದಿಲ್ಲದೆ ಹೆಚ್ಚಾಗ್ತಾ ಇರುತ್ತೆ. ಇವನು ಮತ್ತೆ ಒಂದೆರಡು ಗುಟುಕನ್ನ ಇಳಿಸ್ತಾನೆ. ಆಮೇಲೆ ಮುಚ್ಚಳ ಹಾಕಿ ಜಾಡಿಯನ್ನ ತೊಡೆ ಮೇಲೆ ಇಟ್ಕೊಳ್ತಾನೆ. ಹೌದು, ಸಖ ಬೇಕು, ಜೊತೆಗಾರ ಬೇಕು. ಇಷ್ಟು ಹೊತ್ತಿಗೆ ಎಷ್ಟು ಮುಂದೆ ಹೋಗಿರ್ತಾನೋ ಆ ಸಖ.
ಅವನ ಪ್ರಯಾಣ ಯಾವಾಗಲೂ ವೇಗದ್ದು, ಆಯಾಸವೇ ಅನ್ನೋದು ಇಲ್ಲವೇನೋ ಅವನಿಗೆ. ಹಗಲು ರಾತ್ರಿ ಚಳಿ ಸೆಕೆಗಳ ವ್ಯತ್ಯಾಸವನ್ನು ಅರಿದೆ ಅಂತಹ ವೇಗದಿಂದ ಅವನು ಯಾವ ಕೆಲಸದಲ್ಲಿ ಬೇಕಾದ್ರೂ ತೊಡಗ್ತಾನೆ. ಉಳಿದವರು ಕಣ್ಬಿಡೋಕೆ ಮುಂಚೆನೆ ಅವನು ಕೆಲಸವನ್ನು ಮಾಡಿ ಮುಗಿಸಿರ್ತಾನೆ. ಅವನ ಜೊತೆಗಿದ್ರೆ ಹೀಗೆ ಒಂದೇ ರಥದಲ್ಲಿ ಕೂತ್ಕೊಂಡು ಒಂದೇ ಪಾತ್ರೆಯಲ್ಲಿ ಗುಟುಕು ಗುಟುಕಾಗಿ ಬೆಳದಿಂಗಳಿಗೆ ಮೈ ಒಡ್ಡಿ 12 ವರ್ಷದ ವನವಾಸದ ನಂತರ 1 ವರ್ಷದ ಅಜ್ಞಾತವಾಸವಿಡೀ ತಾನು ಒಂಟಿಯಾಗಿದ್ನಲ್ವಾ. ಅನಂತರ ಉಪಪ್ಲವ್ಯಕ್ಕೆ ಬಂದ ಆ ಸಖ ನಿನ್ನೆ ಸಂಜೆ ತನಕ ನನ್ನ ಜೊತೆನೇ ಇದ್ದ. ಧರ್ಮಜ ಮೊದಲೇ ಹೇಳಿದ್ರೆ ಇಬ್ಬರು ಒಂದೇ ರಥದಲ್ಲಿ ಕೂತ್ಕೊಂಡು ಹೋಗ್ಬೋದಾಗಿತ್ತು. ಆಗ ಸೆಕೆ, ಬಿಸಿಲು, ಧೂಳು, ಬೆವರುಗಳ ಅಂಟಿನ ಪರ್ವೆನೇ ಇರ್ತಾ ಇರಲಿಲ್ಲ. ಮಾತಿಲ್ಲದೆ ಮೌನದಿಂದ ಕೂತಿದ್ರು ಕೂಡ ನೆಮ್ಮದಿ ಇರ್ತಿತ್ತು ಅನ್ಸುತ್ತೆ. ಅವನ ಕೈ ಮತ್ತೆ ಜಾರಿಯ ಮುಚ್ಚಳವನ್ನು ತೆರೆಯುತ್ತೆ. ಬೇಡ ಅಂತ ಅಂದ ಮನಸ್ಸು ಅದನ್ನು ಮತ್ತೆ ಅಲ್ಲೇ ಮುಚ್ಚಿಸುತ್ತೆ. ಬೆಟ್ಟದ ಬೆನ್ನಿನಿಂದ ಹೊರಟಂತಹ ಚಂದ್ರ ಒಂದು ದೊಡ್ಡ ಮರದ ಕೊಂಬೆಗಳ ಸಂದಿಯಲ್ಲಿ ಸಿಕ್ಕಾಕೊಂಡ ಅನ್ಸುತ್ತೆ, ಹೊರಗಡೆ ಬರೋದೇ ಇಲ್ಲ. ಜೊತೆಯಲ್ಲಿ ಕೂತು ಸುರೆ ಆಗ್ಲಿ, ಮಧುವಾಗ್ಲಿ, ಸೋಮುವಾಗ್ಲಿ ಪಾನ ಮಾಡಬಲ್ಲವಳು ಅವಳೊಬ್ಳೇನೆ. ಮಾಡ್ತಿದ್ಲಲ್ಲ 5 ವರ್ಷ ಕಾಲ 5 ರಾತ್ರಿಗಳಿಗೊಮ್ಮೆ. ಹೊರಗಿನ ಚಳಿ, ಸೆಕೆ, ಬಿಸಿಲು, ಕತ್ತಲುಗಳನ್ನು ಮರೆತು ಎಲ್ಲ ಕಡೆನೂ ಬೆಳದಿಂಗಳನ್ನು ಉಕ್ಕಿಸಿ, ನನ್ನನ್ನು ಮಾತಿನಲ್ಲಿ ಕಟ್ಟಿ ಸೋಲಿಸಿ, ಗೆಲುವಿನ ಭಾವವನ್ನು ಉಕ್ಕಿಸಿ, ನನ್ನೆಲ್ಲ ಕನಸುಗಳನ್ನು ರಾತ್ರಿ ಒಳಗೆ ಸುರಿದು ತುಂಬೋ ಹಾಗೆ ಮಾಡಿ, ಮತ್ತೆ 4 ರಾತ್ರಿಗಳ ವಿರಹವನ್ನು ಭರಿಸುವಂತಹ ನೆಪವನ್ನು ಸೃಷ್ಟಿಸುವ ಸಖಿಯಾಗಿದ್ಲು ಆ 5 ವರ್ಷ ಅವಳು. ಅವಳ ಜೊತೆಗೆ ಹೇಳ್ಕೊಳ್ಳುವಾಗ ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ರೂಪ ತಾಳಿ ಸಾಕಾರ ಆಗ್ತಿದ್ವು. ಅವಳು ದೂರ ಆಗ್ತಾ ಆಗ್ತಾ ಆಕಾಂಕ್ಷೆಗಳೇ ಬತ್ತಿ ಹೋಯ್ತಾ? ಕನಸಿಲ್ದಿರಂತಹ ಬರಡು ಎಚ್ಚರ ನನ್ನ ಹಣೆ ಬರಹ ಆಯ್ತಾ? ಯಾರು ನನ್ನ ಈ ಸಖಿಯನ್ನ ನನ್ನಿಂದ ಬಿಡಿಸಿದ್ದು ಅಂತ ಅರ್ಜುನ ಅಂದ್ಕೊಳ್ತಾನೆ. 5ನೇ ದಿನದ ಔತಣಕ್ಕೋಸ್ಕರ 4 ದಿನ ಹಸಿವನ್ನ ತಾಳ್ಕೋಬಹುದು. 5ನೇ ವರ್ಷದ ಸುಗ್ಗಿಗಾಗಿ 4 ವರ್ಷ ಉಪವಾಸ ಇರೋಕ್ಕೆ ಸಾಧ್ಯನಾ? ಅವಳು ಅರ್ಥ ಮಾಡ್ಕೊಂಡ್ಲೇ ಇಲ್ಲ. ಮನೆ ತುಂಬ ಸಿದ್ಧವಾಗಿದ್ದ ದಾಸಿಯರನ್ನ ಸೇವೆಗೆ ಕರೆಯೋದು ಅರ್ಜುನನ ಕೈಲಿ ಸಾಧ್ಯ ಆಗ್ಲಿಲ್ಲ. ಚಿಕ್ಕ ವಯಸ್ಸಿನಿಂದ ಎಲ್ಲರಿಗೂ ಅಮ್ಮ ಹೇಳ್ತಾ ಇದ್ಲು, ದಾಸಿಯರನ್ನ ಮೋಸ್ಕೊಂಡು ಹೋಗ್ಬಾರ್ದು, ಸಮಾನಳು ಅನಿಸದೇ ಇರೋಂತಹ ಹೆಂಗಸಿನ ಜೊತೆಗೆ ಸಖ್ಯ ಮಾಡಬಾರ್ದು ಅಂತ. ಇನ್ನು ಬೇರೆ ಹೆಂಡತಿಯನ್ನು ತರದೆ ಈ ಅರ್ಜುನ ಹೇಗೆ 4 ವರ್ಷದ ದೀರ್ಘ ಅವಧಿಯನ್ನ ಕಳೆಯೋದು ಅನ್ಕೊಂಡ್ಬಿಟ್ಟಿದ್ದ. ಅಥವಾ ಒಂದೊಂದು ವರ್ಷದ ಅವಧಿಯನ್ನು ಅವಳ್ಯಾಕೆ ಕಟ್ಟುನಿಟ್ಟಿನ ವ್ರತ ಅಂತ ಭಾವಿಸಿದ್ಲು? ನನ್ನ ಬಯಕೆಗೆ ಅವಳು ಒಪ್ಪಿದ್ರೆ ಅಣ್ಣ ಏನೂ ಅಡ್ಡ ಬರ್ತಿರ್ಲಿಲ್ಲ, ಭೀಮನೂ ಆಕ್ಷೇಪಣೆ ಮಾಡ್ತಾ ಇರ್ಲಿಲ್ಲ. ಸದಾ ಧರ್ಮ ಜಿಜ್ಞಾಸೆಯಲ್ಲಿ ಮಗ್ನನಾಗಿದ್ದ ಅಣ್ಣನ ಬಯಕೆ ಯಾವತ್ತೂ ಹುಚ್ಚೆಬ್ಬಿಸುವಂಥದ್ದಲ್ಲ.
ಇನ್ನು ಅಂಗಸಾಧನೆಯಲ್ಲಿ ಹಗಲು ಇರುಳು ಸವಿತಿದ್ದಂತಹ ಭೀಮನ ಬಯಕೆ ಬೆವರಾಗಿ ಕರಗೋಗ್ತಿತ್ತು ಅನ್ಸುತ್ತೆ. ನಕುಲ ಸಹದೇವರಂತೂ ಆಸೆಯನ್ನು ಹೆಚ್ಚಾಗಿ ತೋರಿಸ್ಕೊಂಡವರು ಕೂಡ ಅಲ್ಲ. ಜೊತೆಗೆ ನನ್ನೆದುರು ನಿಂತು ಆಕ್ಷೇಪಣೆ ಮಾಡುವಂತಹ ತ್ರಾಣ ಕೂಡ ಅವ್ರಿಗಿರ್ಲಿಲ್ಲ. ಈ ಅರ್ಜುನನ ದೇಹ, ಧರ್ಮ, ಮನೋಧರ್ಮಗಳು ಬೇರೆ ಅನ್ನೋ ತಿಳುವಳಿಕೆ ಅವಳಿಗಿರ್ಲಿಲ್ವಾ? ವ್ರತದ ಹೆಸರಲ್ಲಿ ನನ್ನನ್ನು ಅಲಕ್ಷಿಸಕ್ಕೆ ಹೊರಟ್ಲಾ? ಅವಳ ಮನಸ್ಸಲ್ಲಿ ಏನಿತ್ತು ಅಂತ ಇದುವರೆಗೂ ಸರಿಯಾಗಿ ತಿಳಿಯೋಕೆ ಆಗ್ತಾ ಇಲ್ವಲ್ಲ. ತಿಳಿಲಿಕ್ಕೆ ಅವಳ ಅವಕಾಶವನ್ನು ಕೂಡ ಕೊಡ್ಲಿಲ್ಲ. ಸಖಿ, ಛಲವಂತೆ ನೀನು, ಛಲದಿಂದಲೇ ನನ್ನನ್ನು ತೊಳಸ್ತಾ ಇದೀಯ. ನಾನು ನೀನು ಕೂಡಿ ಕಲಿತು ಛಲವನ್ನ ಬಗೆಹರಿಸ್ಕೊಳ್ಳೋಕೆ ಆಗೋದಿಲ್ಲ. ಈ ಸುಭದ್ರ ಜೊತೆ ದ್ವಾರಕೆಯಿಂದ ಹೊರಟಾಗ ಇದ್ದ ಉಲ್ಲಾಸವೆಲ್ಲ ಇಂದ್ರಪ್ರಸ್ಥ 2 ದಿನದ ದಾರಿ ಇದೆ ಅನ್ನೋಷ್ಟರಲ್ಲಿ ಆವಿಯಾಗಿ ಹೋಗ್ಬಿಟ್ಟಿತ್ತು ನನಗೆ ಆವಾಗ. ನಿನ್ನ ಶಕ್ತಿ ವ್ಯಾಪಿಸಿರೋ ಕ್ಷೇತ್ರದಲ್ಲಿ ಬೇರೆ ಯಾರಿಗೆ ಅಸ್ತಿತ್ವ ಇದೆ, ಯಾರಿಗೆ ಪ್ರವೇಶ ಇದೆ? ನಿನ್ನ ಚೇತನನಾಗಿ ನಗರವನ್ನು ಪ್ರವೇಶ ಮಾಡಿದೆ, ನಿನ್ನ ಸನ್ನಿಧಿಗೆ ಅವಳನ್ನು ಕರ್ಕೊಂಡು ಬಂದೆ, ಈ ತಂಗಿನ ಸ್ವೀಕರಿಸು ಅಂತ ಹೇಳಿದೆ. ಅದೆಷ್ಟು ಹೆಮ್ಮೆ, ಶಾಂತ ಭಾವದಿಂದ ಅವಳನ್ನು ಆಲಂಗಿಸ್ಕೊಂಡೆ ನೀನು. ಅಳಲಿಲ್ಲ, ಕೋಪ ಮಾಡ್ಕೊಂಡಿಲ್ಲ, ಉದಾಸೀನನೂ ಮಾಡಲಿಲ್ಲ. ಇವಳಿಂದ, ಈ ಮದುವೆಯಿಂದ ನಿನಗೇನು ಆಗೇ ಇಲ್ವೇನೋ ಅನ್ನೋ ಹಾಗೆ ಆ ಭಾವನೆಯನ್ನು ಸಮರ್ಥವಾಗಿ ವ್ಯಕ್ತಪಡಿಸಿದೆ. ನಿನ್ನ ಬಿಗುಮಾನ ದೊಡ್ಡದು ಸಖಿ, ಆದ್ರಿಂದಲೇ ನೀನು ನನ್ನನ್ನು ವಿನೀತನನ್ನಾಗಿಸಿದ್ಯಾ. ಈಗ ನನಗೆ ಅರ್ಥ ಆಗ್ತಾ ಇದೆ. ಮರುದಿನ ನಿನ್ನ ಒಬ್ಬಳನ್ನೇ ನಾನು ಸಂಧಿಸಿದಾಗ ನೀನು ಎಷ್ಟು ಶಾಂತಳಾಗಿ ಕೇಳಿದ್ದೆ, ಅಂತೂ ಛಲ ಸಾಧಿಸ್ದೆ ಅಲ್ವಾ, ನೀನು ಸುಖವಾಗಿರು ಅಂತ. ಶಾಂತಳಾಗಿದ್ರು ಕೂಡ ನಿನ್ನ ಧ್ವನಿ ಒದ್ದೆ ಆಗಿದ್ದು, ಕಣ್ಣು ಒಣಗಿ ಬಂದದ್ದು ನನಗೆ ಗೊತ್ತಾಗದೆ ಹೋಗುತ್ತೇನೋ? ಇಲ್ಲ ಅಂತ ಸುಳ್ಳು ಹೇಳಬೇಡ. ಬಿಲ್ ಹೊಡೆದು ಇವಳನ್ನು ಗೆದ್ದ ನನಗೆ ವಿಶೇಷ ಅಧಿಕಾರ ಇರಬೇಕು ಅನ್ನೋ ಅಹಂಕಾರ ನಿನಗಿತ್ತು. ಛಲ ಹುಟ್ಟೋದು ಅಹಂಕಾರದಿಂದ ಅಂತ ತಾನೇ ತೀರ್ಪು ಕೊಡೋಳಾಗೆ ಹೇಳಿ ಒಳಗಡೆ ನಡೆದು ಹೋಗ್ಬಿಟ್ಟಿದ್ಲು. ನಿಜವಾಗ್ಲೂ ನನಗೆ ಅಹಂಕಾರ ಇತ್ತ? ಊರು ಬಿಟ್ಟು ಹೇಳದೆ ಕೇಳದೆ ಹೊರಟು ಹೋಗಿದ್ದು ಅವಳ ಮೇಲಿನ ಛಲದಿಂದಲೇ ಅಲ್ವಾ ಅಂತ ಅರ್ಜುನ ಅನ್ಕೊಳ್ತಾನೆ. ಸ್ವಯಂವರಕ್ಕೆ ಸೇರಿದ್ದ ಸಮಸ್ತರು ವಿಚಲಿತರಾದಂತಹ ರೂಪ, ಬರೀ ರೂಪ ಅಲ್ಲ, ರೇಖೆ, ಲಕ್ಷಣ, ಆತ್ಮವಿಶ್ವಾಸದ ನಿಲುವು, ಯಾರಿಗೂ ಅಲಭ್ಯವಾದ ಬಿಲ್ಲನ್ನು ಗೆದ್ದ ವಿಜೇತ ಭಾವ. ಆ ನಂತರ ಮೇಲೆ ಬಿದ್ದ ಕೆಲವು ಕ್ಷತ್ರಿಯರ ಜೊತೆಗೆ ಕಾದಿದ ನಂತರ ಅವ್ರ ಜೊತೆಗೆ ಕಾಂಪಿಲ್ಯದ ಬೀದಿಯಲ್ಲಿ ನಡಿಬೇಕಾದ್ರೆ ತನಗೆ ಎಂತಹ ಹೆಮ್ಮೆ ಇತ್ತು. ಕುಂಬಾರನ ಮನೆಯ ಹಿಂದಿನ ಗುಡಿಸಲಿಗೆ ಬಂದ್ವಿ. ಉಳಿದ ನಾಲ್ವರ ಮನಸ್ಸು ಅವಳಲ್ಲಿ ನಟ್ಟು ಹೋಗಿದೆ. ನನ್ನೊಬ್ಬನನ್ನೇ ಬೇರೆಯಾಗಿ ಕರೆದು ಅಮ್ಮ ಹೇಳಿದ್ಲು, ಮಗು, ನೀನು ಸ್ಪರ್ಧೆಯಲ್ಲಿ ಬಿಲ್ಲನ್ನು ಗೆದ್ದಿರಬಹುದು, ಆದರೆ ನೀನು ಗೆದ್ದ ಯುದ್ಧದ ಫಲ ಒಟ್ಟು ಸೋದರರಿಗೆಲ್ಲ ಹೇಗೆ ಸೇರುತ್ತೋ ಹಾಗೆ ಈ ಹುಡುಗಿ ಕೂಡ ಸೇರದಿದ್ರೆ ನಿಮ್ಮಲ್ಲಿ ಐಕಮತ್ಯ ಒಡೆಯುತ್ತೆ. ನಿಮ್ಮ ಒಳಿತಿಗೆ ಅಂತಲೇ ನಾನು ಹೇಳ್ತಾ ಇದ್ದೀನಿ, ಅವಳನ್ನ ಒಟ್ಟಿನಲ್ಲಿ ಹಂಚ್ಕೋ ಅಂತ. ಅಮ್ಮ ಹೇಳಿದ ತಕ್ಷಣ ನನಗೆ ಅವಳ ಮೇಲೆ ಯಾವ ಅಧಿಕಾರನೂ ಇಲ್ಲ, ಆಸೆ ಇಲ್ಲ, ಅವ್ರು ನಾಲ್ವರೇ ಮಾಡ್ಕೊಳ್ಳಿ, ನಾನು ಬ್ರಹ್ಮಚಾರಿ ಆಗಿರ್ತೀನಿ ಅಂತ ನಾನು ಅನ್ಲಿಲ್ವಾ? ಹಾಗೇನೆ ಹಠ ಹಿಡಿಯಲ್ದೇ ಹಿಡಿದೇ ಇದ್ದಿದ್ರೆ ಒಳಗಡೆ ಆಗ್ತಿದ್ದ ನಿರಾಶೆ ನೋವನ್ನ ಬೇರೆಯವ್ರಿಗೆ ಯಾರಿಗೂ ಗೊತ್ತಾಗ್ದಂಗೆ ನೋಡ್ಕೊಂಡೆ. ಆಗ ಅಮ್ಮ ಹೇಳಿದ್ಲು, ಮಗು ನೀನು ಹೀಗಂದ್ರೆ ಐಕಮತ್ಯ ಉಳಿಯೋದಿಲ್ಲ, ಬೇಡವೇ ಬೇಡ ಅಂತ ಅನ್ಬೇಡ, ಹಂಚಿಕೊಳ್ಬೇಕು ಸಮವಾಗಿ, ವಿಷಮವಾಗಿ ಅಲ್ಲ. ಅಮ್ಮ ಎಷ್ಟೋ ಹೊತ್ತು ಇದನ್ನೇ ಬೋಧಿಸ್ತಾ ಕೂತಿದ್ಲು. ಹೀಗೆ ತಾನು ಗೆದ್ಕೊಂಬಂದ ಹೆಣ್ಣು ಅವ್ರ ನಾಲ್ಕು ಜನಕ್ಕಿರ್ಲಿ, ನನಗೆ ಬೇಡ ಅಂತ ಹೊರಗಡೆ ಉಳಿಯುವಂತಹ ನಿಶ್ಚಯ ಮಾಡಬಲ್ಲವನು ನಾನು. ನಾನು ಅಹಂಕಾರಿನ? ಪೂರ್ತಿ ನನಗೆ ಆಗ್ಬೇಕಾಗಿದ್ದ ಅವಳನ್ನ ಉಳಿದ ಇದ್ರ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಸಮ್ಮತಿಸಿದ್ದ ನಾನು ಮಹಾನ್ ತ್ಯಾಗಿ ಅಲ್ವಾ? ನಾನು ಅಹಂಕಾರಿ ಆಗಕ್ಕೆ ಹೇಗೆ ಸಾಧ್ಯ ಅಂತ ಹೇಳ್ಕೊಳ್ತಾ ಹೇಳ್ಕೊಳ್ತಾನೆ ಅವನಿಗೆ ಮತ್ತೊಂದೆರಡು ಗುಟುಕು ಸೂರೆ ಬೇಕು ಅನ್ಸುತ್ತೆ. ಮುಚ್ಚಳ ತೆಗೆದು ಕುಡಿದು ತುಟಿಗಳನ್ನು ಸವರ್ಕೊಂಡು ನಂತರ ಅವನಿಗೆ ನೆನಪಾಗತ್ತೆ, ತಮಗಿಲ್ಲದ ಗುಣವನ್ನ ಆರೋಪಿಸಿ ಬೈದ್ರೆ ಯಾರಿಗೂ ಸಿಟ್ಟು ಬರೋದಿಲ್ಲ, ಅದಕ್ಕೆ ಅವಳು ನನ್ನ ಅಹಂಕಾರಿ ಅಂದ ತಕ್ಷಣ ಸಿಟ್ಟು ಬಂತು. ಇಲ್ಲದ ಮತನ ಯಾಕೆ ಆಡ್ಬೇಕಾಗಿತ್ತು ಅವಳು? ನಿನ್ನ ಮೇಲೆ ನನಗೆ ಯಾವ ಅಧಿಕಾರವೂ ಬೇಡ, ಇರೋ ಸ್ವಲ್ಪವನ್ನು ಕೂಡ ಸ್ವಇಚ್ಛೆಯಿಂದ ಸಮಷ್ಟಿಗೆ ಅರ್ಪಿಸಿ ಹೊರಗಡೆ ಹೋಗ್ತೀನಿ ಅನ್ನುವಂತಹ ಭಾವದಲ್ಲಿ ಬಂತು. ಹಾಗಾಗಿ ನಾನು ಊರನ್ನು ಬಿಟ್ಟು ಹೊರಟು ಹೋಗಿದ್ದು. ಹೌದು, ಯಾಕೆ ಹೋದೆ? ಸಿಟ್ಟೇನೋ ಇತ್ತು ನಿಜ, ಇವಳು ಬೇಡವೇ ಬೇಡ ಅನ್ನೋ ತ್ಯಾಗಭಾವನೂ ಇತ್ತು. 20 ವರ್ಷದ ಹಿಂದೆ ಉಕ್ಕಿ ಇಳಿದ ಮನಸ್ಸಿನ ಸ್ಪಷ್ಟ ಚಿತ್ರ ಈಗ ನೆನಪಲ್ಲಿ ಮೂಡ್ತಾ ಇಲ್ಲ. ತಾನು ಊರು ಬಿಟ್ಟು ಹೋಗಿದ್ದಿ ಯಾಕೆ ಮತ್ತು ಹೇಗೆ ತನಗೆ ಸರಿಯಾಗಿ ಅರ್ಥ ಆಗ್ತಾ ಇಲ್ವಲ್ಲ ಅಂತ ಅರ್ಜುನ ಅನ್ಕೋತಾನೆ. ಜೊತೆಗೇನೋ ಒಂದಷ್ಟು ಜನ ಅಂಗರಕ್ಷಕರಿದ್ರು, ಕುದುರೆಗಳು ಇದ್ವು. ಆದರೆ ಎಲ್ಲಕ್ಕಿಂತ ಕೈಗಳಲ್ಲಿ ಸರಿಸಾಟಿ ಇಲ್ಲದ ಅರ್ಜುನನ ಧನಸ್ಸಿತ್ತು. 31ರ ಮುದುಗೊಟ್ಟುವಂತಹ ಪ್ರಾಯ ತನ್ನದು. ಆರ್ಯಾವರ್ತದ ಯಾವ ಮೂಲೆಯಲ್ಲಾಗಲಿ ಸ್ವಯಂವರವಾಗಲಿ ಎಂತಹ ಕಷ್ಟತಮವಾದ ಸ್ಪರ್ಧೆಯನ್ನಾದರೂ ಇಡಲಿ, ದ್ರುಪದ ಇಟ್ಟಿದ್ನಲ್ಲ ನಾಲ್ಕಾರು ಹತ್ತಾರು ನೂರಾರು ಬಿಲ್ಲುಗಳನ್ನು ಬಗ್ಗಿಸಿ ಗೆಲ್ಲುವಂಥ ಕಲ್ಪನೆ ತನಗೆ ಮೂಡ್ತಾ ಇತ್ತು. ಅಥವಾ ಸ್ಪರ್ಧಾರಹಿತವಾದ ಸ್ವಯಂವರವೇ ಆಗಲಿ, 1000 ರಾಜಕುಮಾರರ ಮಧ್ಯೆ ಎದ್ದು ಕಾಣುವಂತಹ ಸುಂದರ ಲಕ್ಷಣದ ನಾನು ಕೂತ್ಕೊಂಡ್ರೆ ಬುದ್ಧಿ ಇರೋ ರಾಜಪುತ್ರಿ ಬೇರೆ ಯಾರನ್ನು ಆರಿಸದೆ ತನಗೆ ಮಾಲೆ ಹಾಕ್ತಾಳಲ್ವಾ ಅನ್ನೋ ಒಂದು ಆತ್ಮವಿಶ್ವಾಸನೂ ತನಗಿತ್ತು. ಅಕಸ್ಮಾತ್ ಬೇರೊಬ್ಬನನ್ನ ಅವಳು ವರಿಸಿದ್ರೆ ಈ ದಡ್ಡಿ ನನಗೆ ತಕ್ಕವಳು ಅಲ್ಲ ಅನ್ನೋ ತಿರಸ್ಕಾರನೂ ತನ್ನಲ್ಲಿ ಇರ್ತಿತ್ತು. ಮಗ ಹೊರಟು ಹೋಗ್ತಾನೆ ಅಂದ್ಬಿಟ್ಟು ಹೋದ ಅಂತ ಹೇಳ್ಬಿಟ್ಟು ಅಮ್ಮ ಇಂತಹ ಶೂರ ಸೋದರನು ಕಾಣೆಯಾದೆ ಅಂತ ಅಣ್ಣ ತಮ್ಮಂದ್ರು ಕೊರಗ್ತಾರೆ, ಮನಸ್ಸಿನಲ್ಲೇನೆ ಕೊರಕೊಂಡ್ಲಿ ಅನ್ನೋ ಭಾವನೆ ನನಗೆ ಹುಟ್ಟಿತ್ತು. ನೆನೆಸ್ಕೊಂಡ್ರೆ ಈಗ ಸರಿಯಾಗಿ ಅರ್ಥನೇ ಆಗ್ತಿಲ್ಲ, ಯಾಕೆ ಹಂಗೆ ಮಾಡಿದೆ ತಾನು ಅಂತ. ಅಥವಾ ಊರೂರು, ಹೊಸ ಊರು, ಹೊಸ ನಾಡು, ಹೊಸ ಗುಡ್ಡ ಬೆಟ್ಟ ಕಾಡು, ನದಿ, ದೇಶ, ಭಾಷೆ, ಜನಗಳನ್ನು ನೋಡಿ ಮತ್ತಷ್ಟು ಹಿರಿದಾಗಬೇಕು ಅನ್ನೋ ಬಯಕೆ ತನ್ನಲ್ಲಿತ್ತ.
ಈ ಅರ್ಜುನ ನೋಡಿರೋಷ್ಟು ಊರುಗಳನ್ನ ಬೇರೆ ಯಾರು ತಾನೇ ನೋಡಿದ್ದಾರೆ? ಇಡೀ ಆರ್ಯ ಜಗತ್ತಿನ ಚಿತ್ರವನ್ನ ಬರೆದು ತೋರಿಸುವಷ್ಟು ವಿವರವನ್ನ ತಾನು ಬಲ್ಲೆ ಅಂತ ಅನ್ಕೊಂತಾನೆ. ಜಾಡಿಯ ಮುಚ್ಚಳವನ್ನು ಹಾಕಿ ಅದನ್ನ ಎತ್ತಿ ಕಾಲಿನ ಹತ್ತಿರದ ಮೂಲೆಯಲ್ಲಿ ಇಟ್ಕೊಳ್ತಾನೆ. ರಥದ ಕೂಲಿಕೆಗೆ ಅಲುಗಾಡದೇ ಇರುವಂತಹ ಅಗಲವಾದ ತಳ ಅದಕ್ಕಿರುತ್ತೆ. ರಥದ ನೆತ್ತಿ ಮೇಲಕ್ಕೆ ಬಂದಿದ್ದ ಚಂದ್ರ ಹೋದ ಹೋದಲ್ಲಿ ವಿಧೇಯನಾಗಿ ಅನುಸರಿಸ್ತಿರೋ ಹಾಗೆ ಅನ್ನಿಸ್ತಾ ಇರುತ್ತೆ. ಅನುಸರಿಸ್ತಾ ಇದ್ದಾನ ಅವನು ನಾಯಿ ಮರಿ ಥರ ಅಂತ ಅರ್ಜುನ ಅಂದ್ಕೊಳ್ತಾನೆ. ಬೆಟ್ಟದ ಭುಜ, ಮರದ ರೆಂಬೆ, ಗುಡ್ಡಗಳ ಬೆನ್ನುಗಳಲ್ಲಿ ಸಿಕ್ಕೊಂಡು ಚಂದ್ರ ಹಿಂದೆ ಉಳಿದೆ ಇವನ ರಥದ ಜೊತೆ ಜೊತೆಗೇನೆ ಸಾಗ್ತಾ ಇರುತ್ತೆ. ಇಂತಹ ಕಡೆಗೆ ಹೋಗ್ಬೇಕು ಅನ್ನೋ ಒಂದು ಯಾವುದೇ ನಿಶ್ಚಯನೇ ಇಲ್ಲದೆ ಇಂದ್ರಪ್ರಸ್ಥದಿಂದ ಆ ದಿನ ತಾನು ಹೊರಟವನು ನೇರವಾಗಿ ಉತ್ತರ ದಿಕ್ಕಿನ ಕಡೆಗೆ ಹೋದೆ. ಯಾಕೆ ಹೋದೆ? ಗಂಗೆ ಹಿಮಾಲಯದಿಂದ ಮಟ್ಟಸ್ವಾದ ಬಯಲಿಗೆ ಇಳಿಯುವಂತಹ ಗಂಗಾದ್ವಾರದ ಹತ್ರ ಯಾಕೆ ಬಿಡಾರ ಮಾಡಿದೆ? ಅಲ್ಲಿಂದ ಹಿಮಾಲಯ ಹತ್ತಿ ನಾನು ಹುಟ್ಟಿ ಆಡಿದ ತಪ್ಪಲಿಗೆ ಹೋಗೋ ಮನಸ್ಸೇನಾದರೂ ನನ್ನಲ್ಲಿ ಇತ್ತಾ? ಅಥವಾ ತುಂಬ ಬೇಸರ ಆದಾಗ ಆ ತಪ್ಪಲಿನ ನೆನಪು ಬರ್ತಿತ್ತಲ್ವಾ? ಬೇಸಿಗೆಯಲ್ಲಿ ಮಿಂಚೋ ಹಸಿರಿಂದ ತುಂಬಿ ಚಳಿಗಾಲದಲ್ಲಿ ಬೆಳ್ಳಗೆ ಹೊಳೆಯುವಂತಹ ಹಿಮಗಳಿಂದ ಮುಚ್ಚುವಂತಹ ಏರಿಳಿತಗಳಲ್ಲಿದ್ವು. ಪರ್ವತದ ಪಕ್ಕೆಗಳಲ್ಲಿ ಒಂದೆರಡು ಮನೆಗಳನ್ನು ಕಟ್ಟಿಕೊಂಡು ಅಣ್ಣ ತಮ್ಮಂದ್ರೆಲ್ಲ ಸಮವಾಗಿ ಹಂಚಿಕೊಳ್ಳುವಂತಹ 2, 3 ಅಥವಾ 4 ಜನ ಹೆಂಡತಿಯರು ಇರ್ತಿದ್ರು. ಸದ್ದು ಗದ್ದಲ ಇಲ್ಲದೆ ಯಾವ ರಾಯನ ರಾಜ್ಯಕ್ಕೂ ಸೇರಿದಂತಹ ಜೀವನ ಅದು. ಅಲ್ಲಿಗೆ ಹೋಗೋ ಮನಸ್ಸು ತನಗೇನಾದ್ರೂ ಇತ್ತ? ಆದರೆ ತಾನು ಹೋಗ್ಲಿಲ್ಲ. ಕುದುರೆ ಮೇಲೆ ಕೂತ್ಕೊಂಡು ಸವಾರಿ ಮಾಡಿದ ಆಯಾಸ, ಬೆವರು, ಧೂಳುಗಳನ್ನು ಕಳೀಲಿಕ್ಕೆ ಅಂದ್ಬಿಟ್ಟು ಶೀತಲವಾದ ಗಂಗೆಯ ಹರಿವಿನಲ್ಲಿ ಎದೆ ಮುಳುಗೋ ಹಾಗೆ ಕೂತ್ಕೊಂಡು ಉತ್ತರದ ಕಡೆಯ ಬೆಟ್ಟದ ಸಾಲನ್ನು ನೋಡ್ತಾ ಇರ್ಬೇಕಾದ್ರೆ ಎಷ್ಟು ನೇರವಾಗಿ ಹತ್ತಿರಕ್ಕೆ ಬಂದಳು ಆ ಹೆಂಗಸು. ಅವಳು ಉಲೂಪಿ. ಚೆಲುವ, ನೋಡಿದ್ರೆ ರಾಜನ ಹಾಗೆ ಕಾಣ್ತಿದ್ಯಾ? ಯಾವ ಸುಂದರ ದೇಶ ನಿನ್ನದು, ನನ್ನ ಪುಣ್ಯ ವಿಶೇಷ ಅನ್ಸುತ್ತೆ ನೀನ್ ಇಲ್ಲಿಗೆ ಬಂದಿರೋದು ಅಂತ ಅಂದಿದ್ಲು. ಅವಳು ನಾಗ ಹುಡುಗಿ. ಈ ನಾಗ ಹುಡುಗಿಯರ ಸ್ವತಂತ್ರವೇ ಸ್ವತಂತ್ರ. ಅದು ಪರ್ವತ ಪ್ರಾಂತ್ಯದ ನಾಗರಿಗಂತೂ ಹೇಳೋ ಹಾಗೆ ಇಲ್ಲ. ಅವರ ಅಪ್ಪ ಆರ್ಯರ ಹಾಗೆ ಮನೆಯಲ್ಲಿ ಅಗ್ನಿ ಪೂಜೆ ಪ್ರಾರಂಭ ಮಾಡಿದ್ರು ಕೂಡ ಹುಡುಗಿಯ ಸ್ವತಂತ್ರಕ್ಕೆ ಕಟ್ಟೇನು ಹಾಕಿರ್ಲಿಲ್ವಂತೆ. ಈ ಕಡೆ ನಾಗರೆಲ್ಲರೂ ಆರ್ಯರ ಕಟ್ಟುಕಟ್ಟಳೆಗಳನ್ನ ಅಳವಡಿಸ್ಕೊಳ್ತಿದ್ರಂತೆ. ತಮ್ಮ ತಮ್ಮಲ್ಲಿ ಸ್ವತಂತ್ರ. ತಮ್ಮ ಹೆಂಗಸು ಹೊರಗಿನ ಜೊತೆಗೆ ಮದುವೆ ಆದ್ರೆ ಅವಮಾನ ಅನ್ನೋ ಭಾವನೆ ಅವರಲ್ಲಿತ್ತು. ಆದ್ರೆ ಇದುವರೆಗೂ ಯಾವ ಆರ್ಯ ಕನ್ಯೆನೂ ನಾಗಗಂಡಸನ್ನ ಮದುವೆ ಆಗಿಲ್ಲ. ಏನಂತ ಮೆಚ್ಚಿ ಮದುವೆ ಆಗ್ಬೇಕು? ಆಗ್ತೀನಿ ಅಂದ್ರೆ ಅವಳು ಕುತ್ತಿಗೆ ಉಳಿಸ್ತಾರ ನಮ್ಮವರು?
ಅರ್ಜುನನ್ಗೆ ಹೆಮ್ಮೆ ಅನ್ನಿಸ್ತು. ರಥದ ಕುಲಕ್ಕೆ ತಕ್ಕ ಹಾಗೆ ತಲೆ ಆಡಿಸ್ತಾ ಕೂತಿರ್ತಾನೆ. ಅಷ್ಟು ಹೊತ್ತು ಕೂತಿದ್ರು ಕೂಡ ಅವನ ಬೆನ್ನು ಸ್ವಲ್ಪನೂ ಬಾಗಿರೋದಿಲ್ಲ, ಬೆನ್ನಿನ ಹುರಿಯಲ್ಲಿ ಸ್ವಲ್ಪನೂ ನೋವು ಆಯಾಸ ಕಾಣಿಸ್ಕೊಂಡಿರೋದಿಲ್ಲ. ಆನೆಯನ್ನು ಪಳಗಿಸುವಂತಹ ಜಾತಿಯ ನಾಗಪ್ರಮುಖನ ಮಗಳಾಗಿದ್ದವಳು. ಬರೀ ಬಿದಿರಿನಿಂದ ಕಟ್ಟಿದ ಮನೆ, ಬಿದಿರು ತಟ್ಟಿಯ ಗೋಡೆ, ಬಿದಿರಿನ ಚಾಪೆ, ಬಿದಿರಿನ ಮೇಲ್ಛಾವಣಿ, ಕೊಳಗದ ಆಕೃತಿಯ ಬಿದಿರಿನ ಪಾತ್ರೆಯಲ್ಲಿ ಸೊಗಸಾದ ಸೊರೆ. ಐರಾವತ ಕುಲದವರಂತೆ ಇವರೆಲ್ಲ. ಮಗಳು ಮೆಚ್ಚಿ ಕರ್ಕೊಂಡು ಬಂದಿದ್ದ ನನ್ನನ್ನು ನೋಡಿ ಆ ಕೌರವ್ಯ ಆ ಥರದಿಂದಲೇ ಸತ್ಕಾರ ಮಾಡಿದ್ದ. ಗಂಗೆಯಲ್ಲಿ ನಾನು ಸ್ನಾನಕ್ಕೆ ಇಳಿಯೋದನ್ನು ನೋಡಿದ ತಕ್ಷಣವೇ ಉಲೂಪಿಗೆ ಆಸೆ ಹುಟ್ಟಿತ್ತಂತೆ. ಮುಚ್ಚು ಮರೆ ಇಲ್ಲದ ಬಿಡುಗು ಬಿನ್ನಾಣಗಳಿಂದ ಮುಕ್ತವಾದ ಆಸೆ. ಆದ್ರೆ ನೋಡಿದ್ರೆ ಅವಳು ನಿನ್ನ ಕುಲಟೆ ಅನ್ನಿಸ್ತಿರ್ಲಿಲ್ಲ, ಕಟ್ಟು ಕಟ್ಟಳೆ ಇಲ್ದವಳು ಅಂತಲೂ ಅನ್ನಿಸ್ತಿರ್ಲಿಲ್ಲ. ಕಾಡಿನಲ್ಲಿ ಸ್ವಚ್ಛವಾಗಿ ಸ್ವಚ್ಛಂದವಾಗಿ ಆಡುವಂತಹ ಜಿಂಕೆಯನ್ನು ಕಂಡಾಗ ಒಂದ್ ರೀತಿಯ ಅನಿರ್ಬಂಧಿತ ಪ್ರೀತಿ ಹುಟ್ಟುತ್ತಲ್ಲ, ಹಾಗಾಯಿತು ನನಗೆ. ಕಾಮ ಕೇಳಿಯಲ್ಲೂ ಕೂಡ ಅವಳಿಗೆ ಕಲೆ ಕಡಿಮೆ, ಮುಕ್ತತೆನೇ ಜೀವಾಳ. ನನ್ನ ಕಲೆಗೆ ಮೇಳೈಸಿದ ಅವಳ ಮುಕ್ತತೆ ವಶವರ್ತಿ ಹಾಗೆ ಹೋಗ್ಬಿಟ್ಟಿದ್ಲವಳು. ಜನ್ಮ ಜನ್ಮಾಂತರದ ದಾಸಿ ಥರ ನಡ್ಕೊಂಡ್ಲು. ಆದ್ರೂ ಕೂಡ ಸ್ವತಂತ್ರಳಾದ ಜಿಂಕೆ ಅಂತಹ ಲವಲವಿಕೆ ಅವಳದು. ಸುಮ್ಮಾನ, ಒಂದೇ ಉಸಿರಿಗೆ ಬೆಟ್ಟದ ಶಿಖರಕ್ಕೆ ಹತ್ತಿ ಇಳಿಯುವಂತಹ ಹಗುರ ಮತ್ತು ಮಿಂಚುವ ಆರೋಗ್ಯ ಅವಳದಾಗಿತ್ತು. ನನಗಿಂತ ಚುರುಕಾಗಿ ಬೆಟ್ಟಗುಡ್ಡಗಳಲ್ಲಿ ಓಡಿಯಾಡಿ ಬಿಲ್ಲು ಹಿಡಿದು ಬೇಟೆ ಆಡ್ತಿದ್ಲು. ಹೊಟ್ಟೆ ಬಸರು 6 ತಿಂಗಳು ಭಾರ ಆಗೋವರೆಗೂ ಇದೆಲ್ಲ ನಡೀತಿತ್ತು. ಅಪ್ಪನ ಅಗ್ನಿ ಮುಂದೆ ನಿಂತ್ಕೊಂಡು ಮದುವೆಯಾಗಿ ನನ್ನನ್ನು ಕೂಡಿದ ನಂತರ ಮತ್ತೆ ಅವಳಿಗೆ ಋತುಸ್ರಾವ ಆಗೇ ಇರಲಿಲ್ಲ. ಬಸರಾದ್ಲು, ಎಷ್ಟೊಂದು ಅಂಟ್ಕೊಂಡಿದ್ಲು ತನಗೆ. ಅಂಗರಕ್ಷಕರಾಗಿ ಜೊತೆಗೆ ಬಂದಿದ್ದವ್ರಿಗೆಲ್ಲ ಬೇಸರ ಹುಟ್ಕೊಂತ ಹೋಯ್ತು. ದೇಶ ದೇಶಗಳನ್ನು ಸುತ್ತ ಹುರುಪಿನಿಂದ ಅವರೆಲ್ಲರೂ ಹೊರಟಿದ್ರು. ನೋಡಿದ್ರೆ ಈ ಪರ್ವತದ ಪಾತದ ಸೀಮೆಯಲ್ಲಿ ಈ ತರ ನಾಗರ ಹುಡುಗಿಯರ ಜೊತೆ ರಮಿಸ್ಕೊಂಡಿರೋದು ಎಷ್ಟು ದಿನ ಸಾಧ್ಯ ಅನ್ನಿಸ್ತು. ಊರ್ಗಾದ್ರೂ ಹಿಂತಿರುಗ್ತೀವಿ ಅಂತ ಅನ್ನಕ್ಕವರೆಲ್ಲ ಶುರು ಮಾಡಿದ್ರು. ಈ ಕಾಡು ಹುಡುಗಿಯರ ಮೈಕಟ್ಟು ಬಿಗಿಗಳು ಚಂದನೆ. ಮದುವೆಯಾಗಿ ಜೊತೆಗೂಡಿರೋಕೆ ಆರ್ಯ ಹೆಂಗಸರೇ ಸರಿ. ಮಹಾರಾಜ, ನೀನಂತೂ ಇಲ್ಲಿಂದ ಹೊರಡು ಹಾಗೆ ಕಾಣಿಸ್ತಾ ಇಲ್ಲ, ಇಲ್ಲೇ ನೆಲೆಸ್ಬಿಡ್ತೀಯೇನು ನೀನು ಅಂತ ಅವ್ರು ಅಂತಿದ್ರು. ನನಗೂ ಸಿಟ್ಟು ಬರ್ತಿತ್ತು. ಆದ್ರೆ ನನ್ನ ಒಳಗೆ ಅನ್ನಿಸ್ತಿದ್ದಿದ್ದು ನನಗೆ ಅರ್ಥ ಆಗ್ತಿತ್ತು. ಈ ಕಾಡು ಹುಡುಗಿ ಜೊತೆ ಕಾಮ ತೃಪ್ತವಾಗಬಹುದು, ಆದ್ರೆ ಬೇಸರ ಅನ್ನೋದು ನೀಗೋದಿಲ್ಲ. ಮತ್ತೆ ಪಾಂಚಾಲಿಯ ವ್ರತದ ತೀವ್ರ ನೆನಪಾಗಕ್ಕೆ ಶುರು ಆಯ್ತು. ಕಾಮದ ಆರ್ಭಟ ಮುಗಿದ ನಂತರನು ಬೇಸರ ಹುಟ್ಟಿಸದೇ ಇರುವಂತಹ ಸಾನ್ನಿಧ್ಯ ಅವಳದಾಗಿತ್ತು. ಸುಮ್ಮನೆ ಮಲ್ಕೊಂಡಿದ್ರು ಕೂಡ ಮೌನವಾಗಿ ಅರ್ಥದ ದಾರಿಯನ್ನೇ ಸ್ಫುರಿಸುವಂತಹ ಕಾಯ ಅವಳದು. ಪಾಂಚಾಲಿ, ನೀನ್ ಬರೀ ಕಾಮ ಅಲ್ಲ, ಸಖಿ ನೀನು. ಕಾಮದ ಉಕ್ಕು ಏರದೇ ಇದ್ದಾಗ್ಲೂ ಕೂಡ ಪ್ರಿಯಳಾಗಿ ಉಳಿಯಬಲ್ಲವಳು ಸಖಿ. ಇಷ್ಟೆಲ್ಲ ಅರ್ಥ ನನಗೆ ಆಗ ಗೊತ್ತಾಗಿರ್ಲಿಲ್ಲ. ಉಲೂಪಿಗೂ ಪಾಂಚಾಲಿಗೂ ಇದ್ದ ವ್ಯತ್ಯಾಸ ಮೂಕವಾಗಿ ಈಗ ಅರಿವಾಗ್ತಾ ಬಂತು. ಉಲೂಪಿಯ ಮಿತಿ ನನಗೆ ತಿಳಿತು, ಆದ್ರೆ ಪಾಂಚಾಲಿಯ ವಿಶೇಷ ಏನು ಅನ್ನೋದು ಇನ್ನೂ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇಲ್ಲ ಅಂತ ಅರ್ಜುನ ಅನ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.